ನಮಸ್ಕಾರ. ಈ ದಿನ ನಾನು ಬಾಳೆದಿಂಡಿನ ಗೊಜ್ಜು ಮಾಡುವುದನ್ನು ತೋರಿಸಿಕೊಡ್ತಾ ಇದ್ದೇನೆ. ಹೇಗೆ ಮಾಡುವುದು ಅಂತ ಹೇಳಿದರೆ, ಮೊದಲು ಬಾಳೆದಿಂಡನ್ನು ರೌಂಡಾಗಿ ಕಟ್ ಮಾಡಿ ನೀರಿನಲ್ಲಿ ಹಾಕಿಡಬೇಕು. ಸಣ್ಣದಾಗಿ ಕೊಚ್ಚಿಕೊಳ್ಬೇಕು. ಸ ತುಂಬ ಸಣ್ಣ ಸಣ್ಣದಾಗಿರಬೇಕು. ಅದಕ್ಕೆ ಸ್ವಲ್ಪ ಮೊಸರು ಬೆರೆಸಿ ಇಡಬೇಕು, ಅದು ಕಪ್ಪು ಬಣ್ಣಕ್ಕೆ ತಿರುಗಬಾರ್ದು ಅಂತ. ಅದರ ಕಲರ್ ಚೇಂಜ್ ಆಗೋದಿಲ್ಲ ಮೊಸರಲ್ಲಿ ಸ್ವಲ್ಪ ಬೆರೆಸಿಟ್ಟರೆ. ನಮಗೆ ಬೇಕಾಗುವಾಗ ಮಾಡಿಕೊಳ್ಬೋದು. ಈಗ ಈ ಥರ ತಿರುಗಿಸಿದರೆ ಅದರ ನಾರೆಲ್ಲ ಇದ್ದರೆ ಅದರ ಕೋಲಲ್ಲಿ ಸಿಕ್ಕಾಕ್ಕೊಳ್ತದೆ. ಈ ಥರ ತೆಗಿಬೋದು. ಹೀಗೆ ತೆಗೆದು ಬಿಡ್ಬೋದು. ಈಗ ಇದನ್ನು ಬೇಯಲಿಕ್ಕೆ ಇಡಬೇಕು. ಇದಕ್ಕೆ ಬೇಕಾಗುವ ಸಾಮಾನು ತೆಂಗಿನ ತುರಿ, ಶುಂಠಿ, ಕಾಯಿ ಮೆಣಸು, ನೀರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹುಣಸೆ ಹುಳಿ, ಮೊಸರು, ಒಗ್ಗರಣೆಗೆ ಬೇವಿನ ಸೊಪ್ಪು ಎಲ್ಲವನ್ನು ರೆಡಿ ಮಾಡಿಟ್ಕೊಳ್ಬೇಕು. ಈಗ ಬೆಂದಿದ ಈಗ ಬೇಯುವಾಗ ಕೂಡ ಒಮ್ಮೆ ಈ ಥರ ತೆಗೆದು ನೋಡಬೇಕು. ಇದ್ದರೆ ನಾರೆಲ್ಲ ಉಳಿದಿದ್ರೆ ಅದನ್ನು ತೆಗಿಬೋದು. ಮೆಣಸು, ಹುಣಸೆ ಹುಳಿ, ತೆಂಗಿನ ತುರಿ, ಶುಂಠಿ ಎಲ್ಲವನ್ನು ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಬೇಕು. ಈಗ ಬೆಂದಿದೆ, ಅದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು ಬೇರೆ. ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಸೇರಿಸಿಕೊಳ್ಬೇಕು. ಮೊಸರು ಬೆರೆಸಿ ಕಟ್ ಮಾಡಿಟ್ಕೊಂಡ ಟೊಮೆಟೊ, ನೀರುಳ್ಳಿ ಸೇರಿಸಿ ಬೆರೆಸಬೇಕು. ಸರಿಯಾಗಿ ಬೆರೆಸಿಟ್ಕೊಳ್ಬೇಕು. ಈಗ ಇದಕ್ಕೆ ಒಗ್ಗರಣೆ ಕೊಡಬೇಕು.
ಬೆರೆಸಿ ಕೊತ್ತಂಬರಿ ಸೊಪ್ಪು ಹಾಕಿ ಬೆರೆಸಿದರೆ ಬಾಳೆದಿಂಡಿನ ಗೊಜ್ಜು ರೆಡಿಯಾಯಿತು.